ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡ ಎಂಟನೇ ತರಗತಿಯಲ್ಲಿ ಬರುವಂತಹ ಪದ್ಯ ಭಾಗದಲ್ಲಿರುವಂತಹ ಭಾರತೀಯತೆ ಪದ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಬರೆದವರು ನಮ್ಮ ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರು. ಈ ಭಾರತೀಯ ಪದ್ಯದ ಆಶಯ ಇಷ್ಟೇ: ಭಾರತೀಯರಾದ ನಾವೆಲ್ಲರೂ ಸಹ ವಿವಿಧತೆಯಲ್ಲಿ ಏಕತೆ ಇದ್ದರೂ ನಾವೆಲ್ಲರೂ ಸಹ ಭಾರತೀಯರನ್ನ ಸಂದೇಶವನ್ನು ಸಾರ್ತಾ ಇದೆ. ಅದರ ಬಗ್ಗೆ ಕವಿ ತುಂಬ ಪರಿಪೂರ್ಣವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಬನ್ನಿ, ಮೊದಲಿಗೆ ಕೃತಿಕಾರರ ಪರಿಚಯ ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುನ್ನ ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಡಿಯರ್ ಫ್ರೆಂಡ್ಸ್ ಆ್ಯಂಡ್ ಸ್ಟೂಡೆಂಟ್ಸ್, ಆಧುನಿಕ ಕಾವ್ಯ ಸಂದರ್ಭದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಕೆ ಎಸ್ ನರಸಿಂಹಸ್ವಾಮಿಯವರು ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ ಜನಿಸಿದರು. ಇವರ ಮೊದಲ ಕವನ ಸಂಕಲನ ಮೈಸೂರು ಮಲ್ಲಿಗೆ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪ್ರಕಟವಾಯಿತು. ಮೈಸೂರು ಮಲ್ಲಿಗೆ ಬಹಳ ಪ್ರಸಿದ್ಧವಾದ ಕವನ ಸಂಕಲನಗಳ ಮಾಲೆ, ತುಂಬ ಚೆನ್ನಾಗಿದೆ ಮೈಸೂರು ಮಲ್ಲಿಗೆ. ನೀವು ಓದಿ, ಅದರಲ್ಲಿರುವಂಥ ಪ್ರತಿಯೊಂದು ಪ್ರೇಮ ಕವಿತೆಗಳು ಇವತ್ತಿನ ಜನಮಾನಸದಲ್ಲಿ ಇರುವುದನ್ನು ನಾವು ಗಮನಿಸಬಹುದಾಗಿದೆ. ಇವರು ಶಿಲಾಲತೆ, ಐರಾವತ, ನವಪಲ್ಲವ, ಇರುವಂತಿಗೆ, ದೀಪದ ಮಲ್ಲಿ, ಮನೆಯಿಂದ ಮನೆಗೆ, ಐರಾವತ ತೆರೆದ ಬಾಗಿಲು ಮೊದಲಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇವರ ತೆರೆದ ಬಾಗಿಲು ಎಂಬ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೈಸೂರಿನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರ ದುಂಡು ಮಲ್ಲಿಗೆ ಕವನ ಸಂಕಲನಕ್ಕೆ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಪಂಪ ಪ್ರಶಸ್ತಿ ಲಭಿಸಿದೆ. ಇವರನ್ನು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರೇಮ ಕವಿ ಎಂದು ಗುರುತಿಸಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ದೈವಾಧೀನರಾದರು, ಅಂದರೆ ನಿಧನ ಹೊಂದಿದರು. ಪ್ರಸ್ತುತ ಭಾರತೀಯತೆ ಕವನವನ್ನು ಕೆ ಎಸ್ ನರಸಿಂಹಸ್ವಾಮಿ ಅವರ ನವಪಲ್ಲವ ಕವನ ಸಂಕಲನದಿಂದ ಆರಿಸಿಕೊಂಡಿದೆ. ಆಶಯ ಅಂತ ತಿಳ್ಕೊಳ್ಳೋಣ. ಭಾರತೀಯತೆ ಏನ್ ಅಂತೀವಲ್ಲ ನಾವು, ಕವನದಲ್ಲಿ ಕವಿ ಭಾರತೀಯರ ಏಕತೆಯನ್ನು ಕುರಿತು ಅಭಿಮಾನದಿಂದ ಹೇಳಿದ್ದಾರೆ, ಹೆಮ್ಮೆಯಿಂದ ಹೇಳಿದ್ದಾರೆ. ಭಾರತ ದೇಶದ ಪ್ರಾಕೃತಿಕ ಸೌಂದರ್ಯ, ನಮ್ಮ ದೇಶದಲ್ಲಿರುವಂತಹ ಜಿಯಾಗ್ರಫಿಕಲ್ ಬ್ಯೂಟಿ, ಹಿಮಾಲಯ ಪರ್ವತಗಳಿಗೆ ಹೋದಾಗ ಅಲ್ಲಿರುವಂಥ ಸೌಂದರ್ಯ, ಕಾಶ್ಮೀರದಲ್ಲಿರುವಂಥ ಸೌಂದರ್ಯ, ದಕ್ಷಿಣ ಭಾರತಕ್ಕೆ ಬಂದಾಗ ಕೇರಳದಲ್ಲಿರುವಂಥ ಸೌಂದರ್ಯ, ಕರ್ನಾಟಕದ ಮಲೆನಾಡಿನಲ್ಲಿರುವಂಥ ಸೌಂದರ್ಯ ತುಂಬ ಚೆನ್ನಾಗಿದೆ. ಜನರ ಜೀವನ ಶೈಲಿ, ಇಲ್ಲಿನ ಪ್ರತಿಯೊಬ್ಬ ಭಾರತೀಯನು ತನ್ನದೇ ಆದ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿದ್ದಾನೆ, ಲೈಫ್ ಸ್ಟೈಲ್ನ. ಸಾಂಸ್ಕೃತಿಕ ಪರಂಪರೆ ನೋಡಿ, ಇದು ಪರಂಪರೆ, ಹೆರಿಟೇಜ್, ಕಲ್ಚರಲ್ ಹೆರಿಟೇಜ್ ಅನ್ನೋದು ಭಿನ್ನತೆಯಲ್ಲಿ ಏಕತಾ ಭಾವ. ಭಾರತೀಯರಲ್ಲಿ ಭಿನ್ನತೆ ಇದೆ, ಡೈವರ್ಸಿಟಿ ಇದೆ, ಆದರೂ ಸಹ ಯುನಿಟಿ ಇದೆ. ದೇಶಭಕ್ತಿ, ಪೇಟ್ರಿಯಟಿಸಮ್ ಅಂತೀವಲ್ಲ ಅದು, ತ್ಯಾಗ, ಸಾಕ್ರಿಫೈಸ್, ಪರೋಪಕಾರ ಬುದ್ಧಿ ಮುಂತಾದ ಉತ್ಕೃಷ್ಟ ಗುಣಗಳನ್ನು ಕವಿ ಇಲ್ಲಿ ವಿಶದೀಕರಿಸಿದ್ದಾರೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ ಈ ಕವನದಲ್ಲಿ.
ಪ್ರವೇಶಕ್ಕೆ ಬರೋಣ. ಆಧುನಿಕ ಕನ್ನಡ ಸಾಹಿತ್ಯದ ಕಾವ್ಯ ಪರಂಪರೆಯಲ್ಲಿ ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ ಮತ್ತು ದಲಿತ ಎಂಬ ವಿವಿಧ ಮಜಲುಗಳಿವೆ. ಕನ್ನಡ ಸಾಹಿತ್ಯವನ್ನು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಕನ್ನಡ ಸಾಹಿತ್ಯದಲ್ಲಿ ಕನ್ನಡ ಭಾಷೆಗೆ, ಕನ್ನಡ ಸಾಹಿತ್ಯಕ್ಕೆ ಸುಮಾರು ಎರಡೂವರೆ ವರ್ಷಗಳ ಇತಿಹಾಸವಿದೆ. ಎರಡೂವರೆ ವರ್ಷಗಳ ಇತಿಹಾಸದಲ್ಲಿ ಕನ್ನಡ ಅನೇಕ ಕವಲುಗಳಾಗಿ ಒಡೆದಿದೆ. ಕನ್ನಡ ಸಾಹಿತ್ಯವನ್ನು ನಾವು ಅವಲೋಕನ ಮಾಡಿದರೆ ಮೊದಲಿಗೆ ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಈ ಹೊಸಗನ್ನಡದಲ್ಲಿ ಮತ್ತೆ ವಿವಿಧ ಹಂತಗಳ ಕವಲನ್ನು ನಡೀತದೆ. ಈ ಮುಧಣ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪನ ನಂತರ ಹೊಸಗನ್ನಡ ಐದು ಕವಲುಗಳಾಗಿ ಒಡೆಯುತ್ತದೆ. ಅವುಗಳೆಂದರೆ ನವೋದಯ ಸಾಹಿತ್ಯ, ನವ್ಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ಬಂಡಾಯ ಮತ್ತು ದಲಿತ ಎಂಬ ವಿವಿಧ ಮಜಲುಗಳು. ಹಾಗಾದ್ರೆ ನವೋದಯ ಸಾಹಿತ್ಯ ಅಂದ್ರೇನು? ಇಂಗ್ಲಿಶಿನ ಸಾಹಿತ್ಯದಲ್ಲಿ ಬರುವಂತಹ P B Shelley, John Keats, William Shakespeare, William Wordsworth ಇಂತಹ ಕವಿ ವರ್ಯರ ಕವನ ಸಂಕಲನಗಳನ್ನ ಇಂಗ್ಲಿಷ್ ಲಿಟ್ರೇಚರ್ನ ಕನ್ನಡಕ್ಕೆ ಭಾಷಾಂತರ ಮಾಡಿ ರೂಪಾಂತರ ಮಾಡಲಾಗ್ತದೆ. ಈ ನವೋದಯ ಸಾಹಿತ್ಯದ ಜನಕ ಬಿ ಎಂ ಶ್ರೀಕಂಠಯ್ಯನವರು. ಅವರ ಪ್ರಥಮ ಕವನ ಸಂಕಲನ ಇಂಗ್ಲಿಷ್ ಗೀತೆಗಳನ್ನು ಬರೆದ ಪ್ರಕಟಿಸಿದ ನಂತರ ನವೋದಯ ಸಾಹಿತ್ಯ ಪ್ರಾರಂಭ ಆಗ್ತದೆ. ನವೋದಯ ಅಂದ್ರೆ ಹೊಸ ಸಾಹಿತ್ಯದ ಉದಯ ಅಂತ. ಅದಾದ ನಂತರ ನವ್ಯ ಸಾಹಿತ್ಯ. ನವ್ಯ ಸಾಹಿತ್ಯ ಅಂದ್ರೆ ಇಂಗ್ಲಿಷ್ ಸಾಹಿತ್ಯದ ರೊಮ್ಯಾಂಟಿಕ್ ಲಿಟ್ರೇಚರ್ ಕನ್ನಡದಲ್ಲಿ ಬರ್ತದೆ. ಪ್ರಗತಿಶೀಲ, ಪ್ರಗತಿಶೀಲ ಅಂದ್ರೆ ಭಾರತದ ಸಾಹಿತ್ಯದಲ್ಲಿ, ಅದರಲ್ಲೂ ಕನ್ನಡ ಸಾಹಿತ್ಯದಲ್ಲಿ ಈ ಕಮ್ಯುನಿಸ್ಟ್ ಸಮಾಜವಾದಿ ಸಾಹಿತ್ಯ ಬೆಳವಣಿಗೆ ಆಗ್ತದೆ ಪ್ರಗತಿಶೀಲದಲ್ಲಿ. ನೆಕ್ಸ್ಟ್ ಬಂದಾಗ ಬಂಡಾಯ ಮತ್ತು ದಲಿತ. ಬಂಡಾಯ ಅಂದ್ರೆ ಸಮಾಜದಲ್ಲಿ ತುಳಿತಕ್ಕೊಳಗಾದವರ ಪರವಾಗಿ ದನಿ ಎತ್ತುತ್ತದೆ. ದಲಿತ ಸಾಹಿತ್ಯ ಅಂದ್ರೆ ಭಾರತದಲ್ಲಿ ಹಾಗೂ ಕರ್ನಾಟಕದಲ್ಲಿರುವಂತಹ ಕೆಳವರ್ಗದವರ ಬಗ್ಗೆ ಧ್ವನಿಯನ್ನು ಎತ್ತಿದಂತಹ ಸಾಹಿತ್ಯ. ಬಂಡಾಯ ಸಾಹಿತ್ಯದ ನೇತಾರರು ಬರಗೂರು ರಾಮಚಂದ್ರಪ್ಪ, ದಲಿತ ಸಾಹಿತ್ಯದ ಲೇಖಕರು ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಹೀಗೆ ವಿವಿಧ ಮಜಲುಗಳಿವೆ ನವೋದಯ ಕವಿತೆಗಳಲ್ಲಿ. ಈ ನವೋದಯ ಕವಿತೆಗಳಲ್ಲಿ, ಕವನಗಳಲ್ಲಿ ಪ್ರಕೃತಿಯ ವರ್ಣನೆ, ಪರಿಸರದ ವರ್ಣನೆ, ರಾಷ್ಟ್ರೀಯತೆ, ನ್ಯಾಷನಾಲಿಟಿ ಅಂತೀವಲ್ಲ ಅದು, ಮತ್ತು ಸಾಂಸ್ಕೃತಿಕ ಹಿರಿಮೆ, ಸಂಸ್ಕೃತಿಯ ಬಗ್ಗೆ ಇರುವಂತಹ ಮಹತ್ವವನ್ನು ಕವಿಗಳು ತಮ್ಮ ಕವಿತೆಗಳಲ್ಲಿ ಅನಾವರಣಗೊಳಿಸುವುದು ಒಂದು ಮುಖ್ಯ ವಸ್ತುವಾಯಿತು. ತಮ್ಮ ಕವಿತೆಗಳಲ್ಲಿ ಬರಿತಿದ್ರು, ಅದನ್ನ ವ್ಯಕ್ತಪಡಿಸ್ತಿದ್ರು, ಎಕ್ಸ್ಪ್ರೆಷನ್ ಮಾಡ್ತಾ ಇದ್ರು. ಒಂದು ಮುಖ್ಯ ವಸ್ತುವಾಗಿತ್ತು. ಯಾವುದಪ್ಪ ಅಂದ್ರೆ ಸಾಂಸ್ಕೃತಿಕ ಹಿರಿಮೆ ಅನ್ನೋದು. ಅದಕ್ಕೊಂದು ಉತ್ತಮ ಉದಾಹರಣೆ ಈ ಕವಿತೆಯಾಗಿದೆ. ಯಾವ ಕವಿತೆ ಹಾಗಾದ್ರೆ ಭಾರತೀಯತೆ. ಕವನವನ್ನು ತಿಳ್ಕೊಳ್ಳೋಣ, ಪದ್ಯವನ್ನು ವಾಚಿಸ್ತೀನಿ, ಆಮೇಲೆ ಅದರ ಅರ್ಥವನ್ನು ಹೇಳ್ತೀನಿ. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಕರಾವಳಿಗೆ ಮುತ್ತ ನೀಡುವ ಪೆರ್ದೆರೆಗಳ ಗಾನದಲ್ಲಿ, ಬಯಲ ತುಂಬ ಹಸಿರು ದೀಪ ಹಚ್ಚಿ ಹರಿವ ನದಿಗಳಲ್ಲಿ, ಎಲ್ಲಿ ಹೊಗೆ ಚೆಲ್ಲಿ ಯಂತ್ರಘೋಷವೇಳುವಲ್ಲಿ, ಕಣ್ಣು ಬೇರೆ ನೋಟವೊಂದು ನಾವು ಭಾರತೀಯರು. ಇದರರ್ಥ ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ನಮ್ಮ ಭಾರತದ ಭೂಪಟವನ್ನು ನಾವು ಗಮನಿಸಿದಾಗ ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳಿದ್ದಾವೆ. ಭಾರತ ಭಾಗದಲ್ಲಿ ಸುಮಾರು ಎರಡೂವರೆ ಸಾವಿರ ಮೈಲುಗಳ ಅಂತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ಹಬ್ಬಿದೆ. ಇದು ಭಾರತಕ್ಕೆ ರಕ್ಷಣಾ ಕವಚವಾಗಿದೆ. ಪರಕೀಯರ ದಾಳಿಯನ್ನ ಪುರಾತನ ಕಾಲದಿಂದಲೂ ಸಹ ತಡೆಗಟ್ಟುವಲ್ಲಿ ನಮ್ಮ ಹಿಮಾಲಯ ಮೌಂಟೇನ್ಸ್ಗಳು ತುಂಬಾ ಕಾರಣವಾಗಿವೆ. ಉತ್ತರದಲ್ಲಿ ಬೀಸುವಂಥ ಸೈಬೀರಿಯಾದಲ್ಲಿ ಬೀಸುವಂಥ ಶೀತಗಾಳಿಯನ್ನು ತಡೀತಾ ಇದೆ. ಅರಬ್ಬಿ ಸಮುದ್ರದ ಮುಖಾಂತರ ಬೀಸುವಂಥ ಮಾನ್ಸೂನ್ ಮಾರುತಗಳನ್ನು ತಡೆದು ಭಾರತಕ್ಕೆ ಮಳೆಯನ್ನ ಕೊಡುವಲ್ಲಿ ಹಿಮಾಲಯ ಪರ್ವತಗಳು ಸಹಕಾರಿಯಾಗಿವೆ. ಹಿಮಾಲಯ ಪರ್ವತಗಳು ಇಲ್ಲದೆ ಹೋದ್ರೆ ಗಮನಿಸಬೇಕು ಈ ಅಂಶನ. ಇದು ನಿಸರ್ಗದತ್ತವಾಗಿರುವಂಥದ್ದು, ದೇವರ ಕೃಪೆ ಅಂತ ನಾವು ಭಾವಿಸ್ಬೇಕು. ಆ ಹಿಮಾಲಯ ಪರ್ವತದಲ್ಲಿ ಹಿಮ ಕಣಿವೆಗಳಿವೆ, ಹಿಮ ಪರ್ವತಗಳಿವೆ, ಹಿಮ ನದಿಗಳು ಅಲ್ಲೇ ಹುಟ್ಟೋದು. ನೋಡಿ, ಇಂತಹ ಹಿಮಾಲಯ ಪರ್ವತ ಮೌನದಲ್ಲಿ, ಮೌನದಲ್ಲಿ ಅಂದ್ರೆ ಚಲಿಸದೇ ಇರುವಂತೆ ನಿಶಬ್ದವಾಗಿ ನಮ್ಮೆಲ್ಲರನ್ನೂ ಪರಿಸರವು ರಮಣೀಯವಾಗಿ ಕಾಣುವುದಲ್ಲದೆ ನಮಗೆ ರಕ್ಷಾ ಕವಚದ ಕೋಡೆಯಂತೆ ಇದೆ ಅಂತ ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ. ಆದ್ರಿಂದಲೇ ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಕರಾವಳಿಗೆ ಮುತ್ತ ನೀಡುವ ಪೆರ್ದೆರೆಗಳ ಗಾನದಲ್ಲಿ. ಕರಾವಳಿ, ಕರಾವಳಿಯನ್ನು ನಾವು ಗಮನಿಸಿ, ಭಾರತದಲ್ಲಿ ಗುಜರಾತಿನ ಕಚ್ ಪ್ರದೇಶದಿಂದ ಸ್ಟಾರ್ಟ್ ಆಗಿ ಪಶ್ಚಿಮ ಭಾಗದಿಂದ ಪೂರ್ವ ಭಾಗದ ಈ ಪಶ್ಚಿಮ ಬಂಗಾಳದಲ್ಲ ಅಲ್ಲಿನ ತನಕನೂ ಸಹ ಕರಾವಳಿ ಇದೆ. ಪಶ್ಚಿಮ ಭಾಗವನ್ನ ಕೊಂಕಣ ತೀರವೆಂದು, ಪೂರ್ವ ಭಾಗವನ್ನ ಕೋರಮಂಡಲ ತೀರವೆಂದು ಸಹ ನಾವು ಕರಿತೀವಿ. ಇಷ್ಟು ಕರಾವಳಿ ಪ್ರದೇಶ ಇದೆ. ಭಾರತಕ್ಕೆ ಸುಮಾರು ಏಳು ಸಾವಿರದ ಐನೂರ ಹದಿನಾರು ಕಿಲೋಮೀಟರ್ಗಳಷ್ಟು ಕರಾವಳಿ ಪ್ರದೇಶ ಇರೋದನ್ನು ನಾವು ಗಮನಿಸಬಹುದಾಗಿದೆ. ಈ ಕರಾವಳಿಗೆ ಮುತ್ತ ನೀಡುವ ಕರಾವಳಿ ಪ್ರದೇಶದಲ್ಲಿ ಅಲ್ಲಿ ಯಾವ್ಯಾವ್ದಿದೆ ಕರಾವಳಿ ಪ್ರದೇಶ? ಈ ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರ ಇದೆ, ಹಾಗೆ ದಕ್ಷಿಣಕ್ಕೆ ಬಂದಾಗ ಹಿಂದೂ ಮಹಾಸಾಗರ ಇದೆ, ಹಾಗೆ ಪೂರ್ವಕ್ಕೆ ಹೋದಾಗ ಬಂಗಾಳ ಕೊಲ್ಲಿ ಇದೆ. ಆ ಇಷ್ಟು ಸಮುದ್ರಗಳಲ್ಲಿ ಪೆರ್ದರೆಗಳ ಧ್ವನಿಯಲ್ಲಿ ಅಂತ ಹೇಳ್ತಾ ಇದ್ದಾರೆ ಕವಿಗಳು. ಕರಾವಳಿ ಅಂದ್ರೆ ಇಲ್ಲಿ ಸಮುದ್ರ, ಸಮುದ್ರಕ್ಕೆ ಮುತ್ತ ನೀಡುವ ಪೆರ್ದರೆಗಳ ದೊಡ್ಡ ಅಲೆಗಳು ಗಾನದಲ್ಲಿ, ಸಂಗೀತದ ಗಾಯನದಲ್ಲಿ, ಗಾನದಲ್ಲಿ ಆ ಕರಾವಳಿಯಲ್ಲಿಸುವಂತಹ, ಕರಾವಳಿ ಅಂದ್ರೆ ಸಮುದ್ರ ಭಾಗದಲ್ಲಿ ಸಮುದ್ರದ ದಂಡೆಗೆ ಅಪ್ಪಳಿಸುವಂತಹ ಅಲೆಗಳು ಗಾನದ ರೂಪದಲ್ಲಿ ಇದ್ದಾವೆ ಅಂತೇಳಿ ಕೆ ಎಸ್ ನರಸಿಂಹಸ್ವಾಮಿ ಅವರು ವರ್ಣಿಸ್ತಾ ಇದ್ದಾರೆ. ಬಯಲ ತುಂಬ ಹಸಿರ ದೀಪ ಹಚ್ಚಿ ಹರಿವ ನದಿಗಳಲ್ಲಿ. ಭಾರತ ದೇಶದಲ್ಲಿ ಬಯಲು, ಉತ್ತರ ಭಾರತದ ಮೈದಾನ ಪ್ರದೇಶ ಇದೆ. ಈ ಕೆಳಗೆ ದಕ್ಷಿಣದಲ್ಲಿ ದಕ್ಕನ್ ಪ್ರಸ್ಥಭೂಮಿ ಇದೆ, ಡೆಕ್ಕನ್ ಪ್ಲೇಟ್ ಅಂತ ಇಂಗ್ಲಿಷಲ್ಲಿ ಕರೀತಾರೆ. ಈ ಬಯಲ ತುಂಬ ಬಯಲು ತುಂಬ ಬಯಲು ಮೈದಾನ ಪ್ರದೇಶದಲ್ಲಿ ಹಸಿರು ದೀಪ ಹಚ್ಚಿ ಹರಿಯುವ ನದಿಗಳಲ್ಲಿ ಸದಾ ಹಚ್ಚ ಹಸಿರಾಗಿರುವಂತೆ ಸ್ವಾಭಾವಿಕ ಸಸ್ಯವರ್ಗಗಳನ್ನ ಉಂಟು ಮಾಡಿದವೆ ನದಿಗಳು. ಯಾವ್ಯಾವ ನದಿಗಳು? ಭಾರತದಲ್ಲಿ ಎಷ್ಟು ನದಿಗಳಿದಾವೆ? ಉತ್ತರ ಭಾರತದಲ್ಲಿರುವಂತಹ ಗಂಗಾ ನದಿ ಇರ್ಬೋದು, ಸಿಂಧೂ ನದಿ ಇರ್ಬೋದು, ಬ್ರಹ್ಮಪುತ್ರ ನದಿ ಇರ್ಬೋದು, ಝೀಲಂ ನದಿ ಇರ್ಬೋದು, ಸಟ್ಲೇಜ್ ನದಿ ಇರ್ಬೋದು, ಚೀನಾಬ್ ಇರ್ಬೋದು, ಇವುಗಳು. ಹಾಗೆ ದಕ್ಷಿಣ ಭಾಗದಲ್ಲಿ ಬಂದಾಗ ಕೃಷ್ಣಾ ನದಿ ಇದೆ, ಮಹಾನದಿ ಇದೆ, ನರ್ಮದಾ ನದಿ ಇದೆ, ಕಾವೇರಿ ನದಿ ಇದೆ, ಗೋದಾವರಿ ಇದ್ದಾಳೆ, ತುಂಗಭದ್ರಾ ಇದ್ದಾಳೆ, ಹೇಮಾವತಿ ಇದ್ದಾಳೆ, ಘಟಪ್ರಭಾ, ಮಲಪ್ರಭಾ, ಇವೆಲ್ಲವೂ ಸಹ ನದಿಗಳು ಭಾರತ ದೇಶದಲ್ಲಿ ಹರಿದು ಆ ಸದಾ ಹಚ್ಚ ಹಸಿರಾಗಿರುವಂತಹ ದೀಪದಂತೆ ಬೆಳಗಿಸುವಂತಹ ಸಸ್ಯವರ್ಗಗಳು ಇಲ್ಲಿದ್ದಾವೆ ಅಂತೇಳಿ ಕವಿಗಳಲ್ಲಿ ಹೇಳ್ತಿದ್ದಾರೆ. ನೀಲಿಯಲ್ಲಿ ಹೊಗೆ ಚೆಲ್ಲಿ ಯಂತ್ರಘೋಷವೇಳುವಲ್ಲಿ, ನೀಲಿಯಲ್ಲಿ ಹೊಗೆ ಚೆಲ್ಲಿ, ನೀಲಿ ಅಂದ್ರೆ ಆಕಾಶ, ಆಕಾಶದ ತನಕ ಹೊಗೆಯನ್ನು ಚೆಲ್ಲುವಂತ ಯಂತ್ರಘೋಷವೇಳುವಲ್ಲಿ ಅನೇಕ ಕಾರ್ಖಾನೆಗಳಿದಾವೆ, ಕೈಗಾರಿಕೆಗಳಿದಾವೆ. ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರವಾಗಿದ್ದರೂ ಸಹ ನಾವು ವಿಶ್ವದ ಅಭಿವೃದ್ಧಿ ಪಥದಲ್ಲಿ ಈಗ ಮುನ್ನಡೀತಾ ಇದ್ದೀವಿ. ಕೈಗಾರಿಕೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಪಂಚವಾರ್ಷಿಕ ಯೋಜನೆಗಳ ಮೂಲಕ ಅನೇಕ ಕೈಗಾರಿಕೆಗಳಿಗೆ, ಬೃಹತ್ ಕೈಗಾರಿಕೆಗಳಿಗೆ ಒತ್ತನ್ನು ಕೊಟ್ಟ ಕೈಗಾರಿಕೆಗಳನ್ನು ಸ್ಥಾಪಿಸಿರೋದು ನಾವು ಕಾಣಬಹುದಾಗಿದೆ. ಇಲ್ಲಿ ಅದನ್ನೇ ನೋಡಿ, ನೀಲಿಯಲ್ಲಿ ಹೊಗೆ ಚೆಲ್ಲಿ ಯಂತ್ರಘೋಷವೇಳುವಲ್ಲಿ, ಆಕಾಶಕ್ಕೆ ಹೊಗೆಯನ್ನು ಚೆಲ್ಲುವಂತಹ ಕಾರ್ಖಾನೆ, ಯಂತ್ರಘೋಷ ಅಂದ್ರೆ ಕೈಗಾರಿಕೆಗಳು, ಕಾರ್ಖಾನೆಗಳು, ಕಾರ್ಖಾನೆಗಳಿಂದ ತಯಾರಾಗುವಂಥ ಬೃಹತ್ ಸಾಮಗ್ರಿಗಳನ್ನ ನಮ್ಮ ದೇಶಕ್ಕೆ ಬಳಸುವುದಲ್ಲದೆ ವಿದೇಶಗಳಿಗೂ ಸಹ ನಾವು
ರಫ್ತನ್ನು ಮಾಡುತ್ತಿದ್ದೇವೆ.
ಆದ್ರಿಂದ ಮುಂದೆ ಹೇಳ್ತಿದ್ದಾರೆ ಕೆ ಎಸ್ ನರಸಿಂಹಸ್ವಾಮಿ ಅವರು, ಕಣ್ಣು ಬೇರೆ ನೋಟ ಒಂದು ನಾವು ಭಾರತೀಯರು. ಕಣ್ಣು ಬೇರೆ, ಇಲ್ಲಿ ಕಣ್ಣುಗಳು ಬೇರೆ ಅಂದ್ರೆ ಏನು? ನಮ್ಮ ದೇಶದಲ್ಲಿ ಅನೇಕ ಮತ ಧರ್ಮಗಳಿದ್ದಾವೆ. ಹಿಂದೂ ಧರ್ಮ ಇದೆ, ಇಸ್ಲಾಂ ಧರ್ಮ ಇದೆ, ಕ್ರೈಸ್ತ ಧರ್ಮ ಇದೆ, ಪಾರ್ಸಿ ಧರ್ಮ ಇದೆ, ಜೈನ ಧರ್ಮ ಇದೆ, ಬೌದ್ಧ ಧರ್ಮ ಇದೆ, ಸಿಖ್ ಧರ್ಮ ಇದೆ, ಹೀಗೆ ಅನೇಕ ಧರ್ಮಗಳಿದ್ದಾವೆ. ಅವರು ನೋಡುವಂಥ ಕಣ್ಣು, ಅವರು ಅನುಸರಿಸುವಂತಹ ತತ್ವಗಳು ಬೇರೆಯಾಗಿದ್ರೂ ಸಹ ಅದೆಲ್ಲವೂ ಸಹ ಧರ್ಮ ಅನ್ನೋದು ಒಳಿತನೇ ಹೇಳುತ್ತೆ. ಹಾಗೆ ನೋಟ ಒಂದು, ನಾವು ನೋಡುವ ದೃಷ್ಟಿ ಬೇರೆ ಆಗಿದ್ರೂ ಸಹ ನಾವು ಭಾರತೀಯರು, ನಾವೆಲ್ಲರೂ ಸಹ ಭಾರತೀಯರು, we are Indians ಅಂತ ಹೇಳಿ ಇಲ್ಲಿ ಕವಿ ನರಸಿಂಹಸ್ವಾಮಿಯವರು ಹೇಳ್ತಾರೆ. ಇದರ ಅರ್ಥ ನಾವು ವಿವಿಧತೆಯಲ್ಲಿ ಏಕತೆ ಇದ್ದರೂ ಸಹ ನಾವೆಲ್ಲರೂ ಸಹ ಭಾರತೀಯರು ಅಂತ ನಾವು ಕಾಣ್ಬಹುದಾಗಿದೆ. ವಿವಿಧತೆಯಲ್ಲಿ ಏಕತೆ ಅಂದ್ರೇನು? ಡೈವರ್ಸಿಟಿ ಟು ಯೂನಿಟಿ ಅಂದ್ರೆ ಭಾರತ ದೇಶವು ಒಂದು ಉಪಖಂಡವಾಗಿದೆ. ಇಲ್ಲಿನ ಜನರ ಧರ್ಮ, ಆಚಾರ ವಿಚಾರ, ಸಂಸ್ಕೃತಿ, ಉಡುಗೆ ತೊಡುಗೆ, ಆಹಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಿನ್ನತೆ ಇದ್ರೂ ಸಹ ನಾವೆಲ್ಲರೂ ಸಹ ಭಾರತೀಯರು ಅಂತ ಏಕತೆಯಿಂದ ವಾಸ ಮಾಡ್ತಿದ್ದೀವಿ. ಇದು ಭಾರತ ದೇಶದ ವೈಶಿಷ್ಟ್ಯವೂ ಸಹ ಆಗಿದೆ. ಮುಂದಿನ ಚರಣಕ್ಕೆ ನಾವು ಹೋಗೋಣ. ನಾಡಿನೆಲ್ಲ ಗಡಿಗಳಲ್ಲಿ, ಬಾನಿನಲ್ಲಿ, ಕಡಲಿನಲ್ಲಿ, ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ, ನೆಲದ ತೊಟ್ಟಿಲಲ್ಲಿ ಬೆಳೆದ ನಮ್ಮ ಕೊರಳಿನಲ್ಲಿ, ನಮ್ಮ ಯುಗದ ದನಿಗಳಾಗಿ ಮೂಡಿದೆಲ್ಲ ಹಾಡಿನಲ್ಲಿ, ಭಾಷೆ ಬೇರೆ ಭಾವ ಒಂದು, ನಾವು ಭಾರತೀಯರು. ನೋಡಿ ಎಷ್ಟು ಚೆನ್ನಾಗಿ ಕವಿಗಳು ಪದ್ಯವನ್ನು ರಚನೆ ಮಾಡಿದ್ದಾರೆ. ನಾಡಿನೆಲ್ಲ ಅಂದ್ರೆ ಭಾರತ ದೇಶದಲ್ಲೆಲ್ಲ ಗಡಿಗಳಲ್ಲಿ, ಭಾರತ ದೇಶ ಎಷ್ಟು ಗಡಿಗಳನ್ನು
ಹಂಚಿಕೊಂಡಿದೆ.
ನೆರೆಹೊರೆ ನೈಬರ್ ಕಂಟ್ರಿಗಳ ಜೊತೆ ಗಡಿಯನ್ನು ಹಂಚಿಕೊಂಡಿದೆ. ಭಾರತ ಪಾಕಿಸ್ತಾನದ ನಡುವೆ ಇರುವಂತಹ ಗಡಿ ರೇಖೆ ರ್ಯಾಡ್ಕ್ಲಿಫ್ ರೇಖೆ, ಭಾರತ ಆಫ್ಘಾನಿಸ್ತಾನದ ನಡುವೆ ಇರುವಂತಹ ರೇಖೆ ಡುರಾಂಡ್ ರೇಖೆ, ಭಾರತ ಮತ್ತು ಚೀನಾದ ನಡುವೆ ಇರುವಂತಹ ರೇಖೆ ಮ್ಯಾಕ್ಮೋಹನ್ ರೇಖೆ. ಇದನ್ನ ಎಲ್ ಓ ಸಿ ಅಂತ ಕರಿತೀವಿ, ಲೈನ್ ಆಫ್ ಕಂಟ್ರೋಲ್ ಅಂತ ಕರಿತೀವಿ. ಹೀಗೆ ಗಡಿಯನ್ನ ಹಂಚ್ಕೊಂಡಿದೆ. ನೇಪಾಳ ಇದೆ ನಮ್ಮ ಪಕ್ಕದಲ್ಲಿ, ಭೂತಾನ್ ಇದೆ, ಬರ್ಮಾ ಇದೆ, ಬಾಂಗ್ಲಾದೇಶ ಇದೆ. ಕೆಳಭಾಗದಲ್ಲಿ ಜ ಗಡಿಗಳನ್ನು ಹಂಚಿಕೊಂಡಿದೆ ಭಾರತ, ಶ್ರೀಲಂಕಾ ಮತ್ತು ಮ್ಯಾಲ್ಡೀವ್ಸ್ ಈ ದೇಶಗಳ ನಡುವೆ ಗಡಿಗಳನ್ನು ಹಂಚಿಕೊಂಡಿದೆ. ಆ ಗಡಿಗಳಲ್ಲಿ ಬಾನಿನಲ್ಲಿ, ಕಡಲಿನಲ್ಲಿ, ಗಡಿಗಳಂದ್ರೆ ಈ ಗಡಿಗಳಲ್ಲಿ ಅಂದ್ರೆ ಇಲ್ಲಿ ಭೂಸೇನೆ, ಭಾರತದಲ್ಲಿ ಮೂರು ಸೈನ್ಯಗಳಿದ್ದಾವೆ, ಭೂದಳ, ವಾಯುದಳ, ನೌಕಾದಳ ಅಂತ. ಈ ಮೂರು ದಳಗಳಿಗೂ ಸಹ ಭಾರತದ ರಾಷ್ಟ್ರಪತಿಯವರು ಮುಖ್ಯಸ್ಥರಾಗಿದ್ದಾರೆ. ಹಾಗೂ ಈ ಮೂರು ಸೈನ್ಯ ಪಡೆಗೂ ಒಬ್ಬ ಮಹಾದಂಡನಾಯಕಿದ್ದಾನೆ. ಅದರ ನಂತರ ಭೂಸೇನೆಗೂ ದಂಡನಾಯಕರಿದ್ದಾರೆ.
ಅವರನ್ನು ಜನರಲ್ ಎಂದು ಕರೆಯುತ್ತಾರೆ.
ನೌಕಾಪಡೆಯ ದಂಡನಾಯಕರನ್ನ ಅಡ್ಮಿರಲ್ ಅಂತ ಕರೀತಾರೆ, ವಾಯುಪಡೆಯ ದಂಡನಾಯಕರನ್ನ ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ. ಇಷ್ಟು ನಮ್ಮ ರಕ್ಷಣಾ ವ್ಯವಸ್ಥೆ ಇವತ್ತು ಪ್ರಬಲವಾಗಿದೆ. ವಿಶ್ವದಲ್ಲೇ ನಮ್ಮ ರಕ್ಷಣಾ ವ್ಯವಸ್ಥೆ ಇಂದು ನಾಲ್ಕನೆಯ ದೊಡ್ಡ ರಾಷ್ಟ್ರವಾಗಿದೆ. ನಾವು ಹೆಮ್ಮೆ ಪಡುವಂಥ ವಿಷಯವಾಗಿದೆ. ಇಂತಹ ಗಡಿಗಳಲ್ಲಿ, ಗಡಿಗಳಂದ್ರೆ ಭೂದಳ, ಭೂಮಿಯಲ್ಲಿ army, ಭೂಮಿಯಲ್ಲಿ army, army ಯಲ್ಲಿ ಬಾನಿನಲ್ಲಿ ಅಂದ್ರೆ ಆಕಾಶದಲ್ಲಿ airporse ಇದೆಯಲ್ಲ ವಾಯುಪಡೆ, ಕಡಲಿನಲ್ಲಿ ಅಂದ್ರೆ ನೌಕಾದಳ. ಇವ್ರನ್ನೆಲ್ಲ ಕಾಯ್ತಾ ಇರೋರು ಯಾರು? ನಮ್ಮ ಯೋಧರು, ನಮ್ಮ ವೀರ ಯೋಧರು, ಸೈನಿಕರು. ಎತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ. ಧ್ವಜ ಅನ್ನೋದು ಇಲ್ಲಿ ವಿಶೇಷವಾಗಿ ಕವಿ ಬಳಸಿದರೆ, ಧ್ವಜ ಅಂದ್ರೆ ಭಾರತ ದೇಶದ ತ್ರಿವರ್ಣ ಧ್ವಜ ಅಂತ ನಾವು ತಿಳ್ಕೊಂಡ್ರು ಸಹ ಇಡೀ ಭಾರತ ದೇಶವನ್ನ ನೆರಳಿನಂತೆ ಕಾಯ್ತಿರುವರು ನಮ್ಮ ಯೋಧರು. ಮೂರು ರಕ್ಷಣಾ ಪಡೆಯ ಯೋಧರು ನಮ್ಮ ದೇಶವನ್ನ ಹಗಲು ಇರುಳ ಅನ್ನದೇ ಕಾಯ್ತಿದ್ದಾರೆ. ಅದರಿಂದ ಅವರಿಗೆ ನಾವು ಗೌರವನ ಕೊಡಬೇಕಾಗಿರುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ. ಮುಂದಿನ ಸಾಲು, ಒಂದೇ ನೆಲದ ತೊಟ್ಟಿಲಲ್ಲಿ ಬೆಳೆದ ನಮ್ಮ ಕೊರಳಿನಲ್ಲಿ. ಭಾರತ ದೇಶ ಒಂದೇ ನೆಲ, ಒಂದೇ ಭೂಮಿಯಾಗಿದೆ. ತೊಟ್ಟಿಲು ಅಂದ್ರೆ ಭಾರತ ದೇಶವೇ ಒಂದು ತೊಟ್ಟಿಲು. ಮಗುವನ್ನ ತೊಟ್ಟಿಲಲ್ಲಾಗಿ ತೂಗ್ತೀವಲ್ಲ ನಾವು, ನಾವು ಹುಟ್ಟಿದಂತ ಮಗುವನ್ನ ತೊಟ್ಟಿಲಲ್ಲಾಗಿ ತೂಗ್ತೀವಿ. ಹಾಗೆ ಭಾರತ ಮಾತೆಯು ಸಹ ನಮ್ಮೆಲ್ಲರನ್ನು ಸಹ ತೊಟ್ಟಿಲಿನಂತೆ ತೂಗ್ತಾ ಇದ್ದಾಳೆ, ಮಕ್ಕಳಾಗಿ ಕಾಣ್ತಾ ಇದ್ದಾಳೆ, ಬೆಳೆಸ್ತಾ ಇದ್ದಾಳೆ. ಬೆಳೆದ ನಮ್ಮ ಕೊರಳಿನಲ್ಲಿ, ನಮ್ಮ ಕೊರಳಿನಲ್ಲಿ ನಮ್ಮ ಯುಗದ ದನಿಗಳಾಗಿ ಮೂಡಿದೆಲ್ಲ ಹಾಡಿನಲ್ಲಿ. ನಮ್ಮ ಯುಗ, ಈ ಯುಗದ ಈ ಕಾಲದಲ್ಲಿ ಎಲ್ಲರೂ ಸಹ ದನಿಗಳಾಗಿ ಒಂದು ಹಾಡಿನ ರೂಪದಲ್ಲಿ ಮೂಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಕೆ ಎಸ್ ನರಸಿಂಹಸ್ವಾಮಿಯವರು. ಭಾಷೆ ಬೇರೆ ಭಾವ ಒಂದು, ನಾವು ಭಾರತೀಯರು. ಭಾಷೆ ಬೇರೆ, ಭಾವ ಒಂದೇ. ಈ ಸಮಯದಲ್ಲಿ ಸಾಸಿ ಮರಳಯ್ಯನವರು ಒಂದು ಪದ್ಯ ರಚನೆ ಮಾಡಿದ್ದಾರೆ. ವೇಷ ಬೇರೆ ಭಾಷೆ ಬೇರೆ ದೇಶ ಒಂದೇ ಭಾರತ, ಒಂದೇ ತಾಯ ಮಕ್ಕಳೆಂದು ಘೋಷಿಸೋಣ ಸಂತತ, ತೀರ್ಥನಗಿಯ ಕ್ಷೇತ್ರವಿದು ಭವ್ಯ ನಾಡು ಭಾರತ, ಋಷಿಗಳು ಸಿರ ಅರಕೆ ಒತ್ತ ದಿವ್ಯ ನಾಡು ಭಾರತ. ಇಷ್ಟು ಚೆನ್ನಾಗಿ ಹೇಳಿದ್ದಾರೆ ಸಾಸಿ ಮರಳಯ್ಯ ಕವಿಗಳು. ಅದನ್ನೇ ಇಲ್ಲಿ ನರಸಿಂಹಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಭಾಷೆ ಬೇರೆ. ನಮ್ಮ ದೇಶದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ಭಾಷೆಗಳಿದ್ದಾವೆ. ಪ್ರಧಾನವಾಗಿ ಸಂವಿಧಾನದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಭಾಷೆಗಳನ್ನು ಅಂಗೀಕರಿಸಲಾಗಿದೆ. ಭಾರತ ದೇಶದಲ್ಲಿರುವಂಥ ಭಾಷೆಗಳು ಕರ್ನಾಟಕಕ್ಕೆ ಹೋದರೆ ಕನ್ನಡ, ತಮಿಳುನಾಡಿಗೆ ಹೋದರೆ ತಮಿಳು ಭಾಷೆ, ಹಾಗೆ ಕೇರಳಕ್ಕೆ ಹೋದರೆ ಮಲಯಾಳಂ ಭಾಷೆ, ಮಹಾರಾಷ್ಟ್ರಕ್ಕೆ ಹೋದರೆ ಮರಾಠಿ ಭಾಷೆ, ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಹಿಂದಿ ಭಾಷೆ, ಗುಜರಾತಲ್ಲಿ ಗುಜರಾತಿ ಭಾಷೆ, ರಾಜಸ್ಥಾನದಲ್ಲಿ ರಾಜಸ್ಥಾನಿ ಭಾಷೆ, ಹಿಮಾಚಲ ಪ್ರದೇಶದಲ್ಲಿ ಪಹಾಡಿನ ಒಂದು ಭಾಷೆ ಇದೆ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಹೋದ ಕಾಶ್ಮೀರಿ ಭಾಷೆ, ಹಾಗೂ ಇನ್ನು ಕೆಲವು ಬುಡಕಟ್ಟು ಭಾಷೆಗಳಿದಾವೆ. ಈ ಕಡೆ ಒಡಿಸ್ಸಾಕ್ಕೆ ಹೋದಾಗ ಒಡಿಸ್ಸಿ ಭಾಷೆ ಅಲ್ವಾ, ಬಿಹಾರಕ್ಕೆ ಹೋದ್ರೆ ಬಿಹಾರಿ ಭಾಷೆ, ಅಸ್ಸಾಮಿಗೆ ಹೋದ್ರೆ ಅಸ್ಸಾಮಿ ಭಾಷೆ, ಈಗ ಅನೇಕ ವಿವಿಧ ಭಾಷೆಗಳಿದಾವೆ. ಆ ಭಾಷೆ ಬೇರೆ ಆದ್ರೂ ಸಹ ಭಾವ ಒಂದು, ನಮ್ಮಲ್ಲಿರುವಂಥ ಭಾವನೆಗಳು ಒಂದೇ ಆಗಿದ್ದಾವೆ. ಭಾಷೆ ಬೇರಾದ್ರೂ ಭಾಷೆಗಳು, ನಾವು ಆಡುವಂಥ ಭಾಷೆಗಳು ಬೇರಾದ್ರೂ ಸಹ ನಮ್ಮ ಭಾವನೆಗಳು, ನಮ್ಮ ಫೀಲಿಂಗ್ಸ್ ಭಾರತೀಯರವು ಒಂದೇ ಆಗಿದ್ದಾವೆ. ನಾವು ಭಾರತೀಯರು, ನಾವೆಲ್ಲರೂ ಸಹ ಭಾರತೀಯರು ಅಂತ ಸೊಗಸಾಗಿ ದೇಶ ಪ್ರೇಮವನ್ನು ಕಟ್ಟಿಕೊಡ್ತಿದ್ದಾರೆ ನರಸಿಂಹಸ್ವಾಮಿಯವರು. ಮುಂದುವರೆದು ಮುಂದಿನ ಕೊನೆಯ ಚರಣ. ನಾಡಿಗಾಗಿ ತನುವು ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ, ಎಲ್ಲೇ ಇರಲಿ ನಾವು ಒಂದು, ನಾವು ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು. ನೋಡಿ, ಇಲ್ಲಿ ದೇಶ ಪ್ರೇಮವನ್ನು ಇನ್ನೊಮ್ಮೆ ನಾವು ತಿಳ್ಕೊಳ್ಳೋಣ ಕೆ ಎಸ್ ನರಸಿಂಹಸ್ವಾಮಿಯವರ ಪದ್ಯದಲ್ಲಿ. ನಾಡಿಗಾಗಿ, ಇಲ್ಲಿ ನಾಡು ಅಂದ್ರೆ ಭರತ ಭೂಮಿ, ಭಾರತ ದೇಶ, ಹಿಂದೂಸ್ತಾನ. ಹಿಂದೂಸ್ತಾನಕ್ಕಾಗಿ ತನು ಅಂದ್ರೆ, ತನು ಅಂದ್ರೆ ದೇಹ, ತನ್ನ ಪ್ರಾಣವನ್ನೇ ಅರ್ಪಿಸಿದಂಥವ್ರಿಗೆ ಹುತಾತ್ಮರು ಅಂತ ಕರಿತೀವಿ. ಹುತಾತ್ಮ ಅಂತ ಯಾರನ್ನು ಕರಿತೀವಿ? ಭಾರತ ದೇಶಕ್ಕಾಗಿ ಪ್ರಾಣವನ್ನು ಅರ್ಪಿಸಿದವರಿಗೆ ಹುತಾತ್ಮರು ಅಂತ ಕರಿತೀವಿ. ಭಾರತ ಸ್ವತಂತ್ರ ಹೋರಾಟದಲ್ಲಿ ವೀರ ದೇಶ ಪ್ರೇಮಿಗಳು ಹುತಾತ್ಮರಾಗಿದ್ದರನ್ನ ನಾವು ಕಾಣ್ಬೋದಾಗಿದೆ. ಈ ಸಮಯದಲ್ಲಿ ಅವ್ರನ್ನ ನಾವು ಸ್ಮರಣೆ ಮಾಡೋಣ. ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ ಬ್ರಿಟಿಷರ ವಿರುದ್ಧ ಬಂಡೆದ್ದು ಹುತಾತ್ಮರಾದವರು ವಾಸುದೇವ ಬಲವಂತ ಫಡ್ಕೆಯವರು. ಕರ್ನಾಟಕದಲ್ಲಾರೆ ದೋಂಡಿಯವಾಗ ಭಾರತದಲ್ಲಿ ಮಹಿಳೆಯರಲ್ಲಿ ಬ್ರಿಟಿಷರ ವಿರುದ್ಧ ಬಂಡೆದ್ದಂತಹ ಅವರು ವೀರ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರು. ಭಗತ್ ಸಿಂಗ್ ಇದ್ದಾರೆ, ಲಾಲಾ ಲಜಪತ್ ರಾಯ್ ಇದ್ದಾರೆ, ಲೋಕಮಾನ್ಯ ತಿಲಕ್ ಇದ್ದಾರೆ, ಮಹಾತ್ಮ ಗಾಂಧೀಜಿಯವರಿದ್ದಾರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದರು, ರಾಜಗುರು ಸುಖದೇವ್, ಚಂದ್ರಶೇಖರ್ ಆಜಾದ್, ಮಂಗಲ್ ಪಾಂಡೆ, ವೀರರಾಣಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇಂಥವರೆಲ್ಲ ದೇಶಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ತಮ್ಮ ಪ್ರಾಣವನ್ನ ಅರ್ಪಣೆ ಮಾಡಿದ್ದಾರೆ. ಇವರನ್ನ ಹುತಾತ್ಮರು ಅಂತ ಕರಿತೀವಿ. ಇವರನ್ನ ಸ್ಮರಿಸೋಣ. ಸ್ಮರಣೆಯಲ್ಲಿ ಅಂದ್ರೆ ಸ್ಮರಿಸೋಣ, ಜ್ಞಾಪಿಸಿಕೊಳ್ಳೋಣ. ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಗಸ್ಟ್ ಹದಿನೈದು ಆಚರಣೆ ಮಾಡ್ತೀವಲ್ವಾ? ಆಗಸ್ಟ್ ಹದಿನೈದರಂದು ಅವತ್ತು ನಾವು ವೀರರನ್ನ, ಹುತಾತ್ಮರಾದಂಥ ವೀರ ಮರಣವನ್ನು ಹೊಂದಿದಂಥವ್ರನ್ನ ನಾವು ಸ್ಮರಣೆ ಮಾಡ್ತೀವಿ. ಮುಂದುವರೆದು ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ. ನಮ್ಮ ಭಾರತೀಯರಿಗೆ, ನಮ್ಮ ಭಾರತ ದೇಶಕ್ಕೆ ಎಂತಹ ಕಷ್ಟ ಬಂದರೂ ಸಹ ನೆರೆಗೆ ಅಂದ್ರೆ ಇಲ್ಲಿ ನೆರೆಹೊರೆಯ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ನಾವು ಅವರ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ. ಉದಾಹರಣೆಗೆ ಶ್ರೀಲಂಕಾ ಕಷ್ಟ ಬಂದಾಗ ಭಾರತದವ್ರು ಸ್ಪಂದಿಸಿದೀವಿ, ನೇಪಾಳಕ್ಕೆ ಸ್ಪಂದನೆ ಕೊಟ್ಟಿದ್ದೀವಿ, ಬಾಂಗ್ಲಾದೇಶಕ್ಕೆ ಕಷ್ಟಕ್ಕೆ ಸ್ಪಂದಿಸಿದೀವಿ, ಪಾಕಿಸ್ತಾನಕ್ಕೂ ಸಹ ಭಾರತ ಸ್ವಾತಂತ್ರ್ಯ ಬಂದಾಗ ಸುಮಾರು ಐದು ವರ್ಷ ಅವರಿಗೆ ಅಪಾರವಾದ ಧನವನ್ನು ಕೊಟ್ಟು, ಸಂಪತ್ತನ್ನು ಕೊಟ್ಟು ಸಹ ನಾವು ಅವರ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದೀವಿ. ಇವತ್ತು ಏನಾಗ್ತಾ ಇದೆ ಭಾರತ ಪಾಕಿಸ್ತಾನ ಅನ್ನೋದನ್ನ ನೀವು ಗಮನಿಸಿ ಪ್ರಿಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನ ಸಹೃದಯ ಬಂಧುಗಳೇ. ಹಾಗೆ ಬರ್ಮಾಕ್ಕೆ ನಮ್ಮ ದೇಶದಿಂದ ಎಷ್ಟು ಸಹಾಯವನ್ನು ಮಾಡ್ತೀವಿ, ಹಾಗೂ ಭೂತಾನ್ ರಾಷ್ಟ್ರಕ್ಕೆ ಸಹಾಯ ಮಾಡ್ತೀವಿ. ಪಕ್ಕದ ಮ್ಯಾಲ್ಡೀವ್ ದೇಶ ಇದೆ, ಮಾರಿಷಸ್ ಇದೆ, ಅಫ್ಘಾನಿಸ್ತಾನಕ್ಕೆ ನಾವು ಯಥೇಚ್ಛವಾಗಿ ಸಹಾಯ ಮಾಡಿದ್ದೀವಿ. ನೆರೆಗೆ ನೆರಳ ನೀವು ಕರುಣೆ, ಕರುಣಾವಂತ ಹೃದಯದವರು ನಾವು ಭಾರತೀಯರು. ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ನಮಗೆ ಕಷ್ಟವಿದ್ರೂ ಸಹ ಸಹಾಯವನ್ನು ಮಾಡುವಂಥ ಹೃದಯವಂತವರು, ವಿಶ್ವಾಸಾರ್ಹರು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯ ಮೊಳಗುವಲ್ಲಿ, ನಮ್ಮ ದಾರಿಗೆ ಏನಾದ್ರು ಸಹ ಅಡ್ಡ ಬಂದ್ರೆ, ಯಾವುದೇ ರಾಷ್ಟ್ರವೂ ಸಹ ಅಡ್ಡ ಬಂದ್ರೆ, ನಮ್ಮ ಭಾರತದ ರಾಷ್ಟ್ರದ ಭದ್ರತೆಗೆ ಹಿತಾಸಕ್ತಿಗೆ ಅಡ್ಡ ಬಂದಾಗ ನಾವು ಶತ್ರುಗಳನ್ನು ಸಹ ಒಡೆದು ಉರುಳಿಸಿ ಮೆಟ್ಟಿ ನಿಲ್ತೀವಿ ಅನ್ನೋದನ್ನ ಕವಿ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯ ಮೊಳಗುವಲ್ಲಿ, ಇಲ್ಲಿ ಬಿರುಗಾಳಿ ಅಂದ್ರೆ ಬಿರುಗಾಳಿ ಬೀಸೋದಲ್ಲ, ಸ್ಟಾರ್ಮ್ ಅಲ್ಲ. ಕೆಟ್ಟವರು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದಾಗ ಅಥವಾ ಬೇರೆ ನೀಚ ಕೃತ್ಯಗಳನ್ನು ಮಾಡಿದಾಗ ನಾವು ಎದುರಿಸ್ತಲೇ ಬಿಡ್ಲಾರೆವು, ಅವರನ್ನು ಮೆಟ್ಟಿ ನಿಲ್ತೀವಿ, ಅವರನ್ನ ಒಡೆದು ಹೊಸ್ಕಾಕ್ತೀವಿ. ನಾವು ಎಷ್ಟೇ ತಾಳ್ಮೆ ಶಾಂತಿ ಅಂದ್ರೂ ಸಹ ನಮ್ಮ ರಾಷ್ಟ್ರದ, ನಮ್ಮ ಭಾರತೀಯರಿಗೆ ಹಿತಾಸಕ್ತಿಗೆ ಧಕ್ಕೆ ಬಂದಾಗ ನಾವು ಸುಮ್ಮನೆ ಕೊರಕಾಗ್ತದ? ಅವ್ರನ್ನ ಎದುರಿಸ್ಬಿಡ್ತೀವಿ ಇಂಥ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ, ನಮ್ಮ ಗುರಿಯನ್ನ ಬೆಳಕಿನ ಎಡೆ ಅಂದ್ರೆ ದಾರಿ, ಬೆಳಕಿನ ಕಡೆಗೆ ನಡೆಯುವಂಥ ಧೀರ ಪಯಣದಲ್ಲಿ, ವೀರತ್ವದ ಶೂರತ್ವದ ಪಯಣದಲ್ಲಿ ನಾವು ಸಾಕ್ತೀವಿ. ಕೊನೆಗೆ ಹೇಳ್ತಾ ಇದ್ದಾರೆ ಕೆ ಎಸ್ ನರಸಿಂಹಸ್ವಾಮಿಯವರು, ಎಲ್ಲೇ ಇರಲಿ ನಾವು ಒಂದು, ನಾವು ಭಾರತೀಯರು. ನಾವು ಎಲ್ಲೇ ಇರಲಿ, ನಾವು ಪ್ರಪಂಚದ ಯಾವುದೇ ದೇಶಗಳಲ್ಲಿರಲಿ, ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿರಲಿ, ಕೆನಡಾದಲ್ಲಿರಲಿ, ಯು ಎ ಇಲಿರಲಿ, ದುಬೈಲಿರಲಿ, ಸೌದಿ ಅರೇಬಿಯಾದಲ್ಲಿರಲಿ, ಆಸ್ಟ್ರೇಲಿಯಾದಲ್ಲಿರಲಿ, ಇಂಗ್ಲೆಂಡ್ನಲ್ಲಿರಲಿ, ರಷ್ಯಾದಲ್ಲಿರಲಿ, ಫ್ರಾನ್ಸ್ನಲ್ಲಿರಲಿ, ಜರ್ಮನಿಯಲ್ಲಿರಲಿ, ಇಟಲಿಯಲ್ಲಿರಲಿ, ನಾವು ಪ್ರಪಂಚದ ಯಾವುದೇ ರಾಷ್ಟ್ರಗಳಲ್ಲಿ ಇದ್ದರೂ ಸಹ ನಾವೊಂದು, ನಾವೆಲ್ಲರೂ ಸಹ ಭಾರತೀಯರು ಅಂತ ಹೇಳ್ತಾ ಇದ್ದಾರೆ ಕವಿ ನರಸಿಂಹಸ್ವಾಮಿಯವರು. ಈ ಪದ್ಯ ಭಾರತದ ರಾಷ್ಟ್ರ ಪ್ರೇಮವನ್ನು ಎತ್ತಿ ಹಿಡಿಯುವುದರಲ್ಲಿ ತುಂಬ ಚೆನ್ನಾಗಿರುವಂತಹ ಒಂದು ಕವನವಾಗಿದೆ. ಕೆ ಎಸ್ ನರಸಿಂಹಸ್ವಾಮಿಯವರ ದೇಶ ಪ್ರೇಮದ ಆಲೋಚನಾ ಲಹರಿ ಭಾರತೀಯತೆ ಪದ್ಯದಲ್ಲಿ ಮೂಡಿ ಬಂದಿದೆ. ಎಲ್ಲರೂ ಸಹ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಹಕಾರವನ್ನು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ಸಹ ಧನ್ಯವಾದಗಳು. ಜೈ ಭಾರತ ಮಾತೆ, ಜೈ ಹಿಂದ್.